ನಮಸ್ಕಾರ ವೀಕ್ಷಕರೇ, Praja Fast News Kannadaಕ್ಕೆ ಸ್ವಾಗತ. ಕೂಡ್ಲಿಗಿ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ರಾಜ್ಯಾದ್ಯಂತ ಕರ್ತವ್ಯಕ್ಕೆ ಪೌರ ನೌಕರರು ಗೈರು, ಕಸ ಸಂಗ್ರಹ, ವಿಲೇವಾರಿ, ಸ್ವಚ್ಛತೆ, ಒಳಚರಂಡಿ ನಿರ್ವಹಣೆ ಹಾಗೂ ಕಚೇರಿ ಕೆಲಸ ಸ್ಥಗಿತ. ದಿನಾಂಕ ಇಪ್ಪತ್ತೇಳು ಐದು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರದಿಂದ ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರ. ಮುಂದಿನ ದಿನಗಳಲ್ಲಿ ನೀರು ಪೂರೈಕೆ ಸ್ಥಗಿತ. ಸಂಘದ ಬೇಡಿಕೆಗಳೇನು? ರಾಜ್ಯದ ಎಲ್ಲಾ ನಗರ ಸ್ಥಳೀಯ ಸಂಸ್ಥೆ ನೌಕರರನ್ನು ರಾಜ್ಯ ಸರ್ಕಾರಿರೆಂದು ಪರಿಗಣಿಸಿ ಜ್ಯೋತಿ ಸಂಜೀವಿನಿ, ಕೆಜಿಐಡಿ ಸೇರಿದಂತೆ ಸರ್ಕಾರಿ ನೌಕರ ಪಡೆಯುವ ಎಲ್ಲಾ ಸೌಲಭ್ಯಗಳನ್ನು ನೀಡಬೇಕು. ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜು ಚಾಲಕರು, loaders, cleaners, gardener, sanitary supervisor, U Z D ಸಹಾಯಕರು ಸೇರಿದಂತೆ ವಿವಿಧ ವೃಂದದ ಹೊರಗುತ್ತಿಗೆನವರನ್ನು ನೇರ ಪಾವತಿಗೆ ಒಳಪಡಿಸುವುದು. ದಿನಗೂಲಿ ಕ್ಷೇಮಾಭಿವೃದ್ಧಿ, ಸಮಾನ ಕೆಲಸಕ್ಕೆ ಸಮಾನ ವೇತನ, ನೌಕರರನ್ನು ಕಾಯಂ ಮಾಡುವುದು, ಎಲ್ಲ ನೌಕರರಿಗೆ ಎಸ್ಎಫ್ಸಿ ಮುಕ್ತ ನಿಧಿಯಿಂದ ವೇತನ ನೀಡುವುದು. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೂ ಹೋರಾಟ. ಸಾರ್ವಜನಿಕರು ಸಹಕರಿಸಲು ಕೋರಿದೆ. ವರದಿಗಾರರು ಗುನ್ನಳ್ಳಿ ಶ್ರೀಧರ್. ಇದೇ ತರ ಸುದ್ದಿಗಾಗಿ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮತ್ತು ನಮ್ಮ ಕ್ಷೇಮ ಅಭಿವೃದ್ಧಿ ನೌಕರು ಅವ್ರನ್ನೆಲ್ಲರನ್ನು ಕಾಯಂಗೊಳಿಸ್ಬೇಕಂತಂದೇಳಿ ನಮ್ಮ ಬೇಡಿಕೆಗಳು ಅದಾವೆ. ನಮ್ಮನ್ನು ಸರ್ಕಾರ ಮಕ್ಕಳ ಹಂಗೆ ಮಾಡ್ಕೋಬೇಕಂತಂದೇಳಿ ನಮ್ಮ ಬೇಡಿಕೆಗಳು.
ಸಂಸ್ಥೆಗಳಿಗೆ ನೌಕರರುಗಳಿಗೆಲ್ಲ ಕೆಲಸ ತಗೊಳ್ತದೆ. ಅತಿ ಹೆಚ್ಚಿನವಾಗಿ ಒತ್ತಡ ಕೊಟ್ಟು ಕೆಲಸ ಮಾಡ್ರಿ ಅಂತ ಹೇಳ್ತದೆ. ಸರ್ಕಾರ ನಮಗೆ ಕೆ ಜಿ ಡಿ ಪಿ ಜಾರಿ ಮಾಡಬೇಕು, ಆಮೇಲೆ ಜ್ಯೋತಿ ಸಂಜೀವಿನಿ ಜಾರಿ ಮಾಡಬೇಕು, ಆಮೇಲೆ ನಮ್ಮ ವೇತನವನ್ನು ಜಾರಿಗೆ ಮಾಡಬೇಕು, ನಮಗೆ ಸರ್ಕಾರಿ ನೌಕರರಿಂದ ಪರಿಗಣಿಸಬೇಕು, ನಮ್ಮ ಈಡಿಕೆಗಳನ್ನು ಈಡೇರಿಸಿ ಸರ್ಕಾರ ಆದಷ್ಟು ಬೇಗ ನಮ್ಮ ಕಡೆಗೆ ಗಮನ ಹರಿಸಿ ಒಳ್ಳೆಯದಾಗ್ತದೆ. ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಾವು ಹಂತ ಹಂತವಾಗಿ ಮುಷ್ಕರ ಮಾಡ್ಕೊಂಡು ಬಂದಿದ್ದೀವಿ. ದಯಮಾಡಿ ಸರ್ಕಾರ ನಮ್ಮ ಕಷ್ಟ ಸುಖಗಳನ್ನು ಆಲಿಸಿ, ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ಆದಷ್ಟು ಬೇಗ ನಮ್ಮನ್ನು ಕೆಲಸಕ್ಕೆ ಅವ್ರಿಗೆ ಅನುವು ಮಾಡಿಕೊಟ್ರೆ ಭಾಳ ಅನುಕೂಲ ಆಗ್ತದೆ. ಸರ್ಕಾರಕ್ಕೆ ಧನ್ಯವಾದಗಳು, ನಮ್ಮ ಸಾರ್ವಜನಿಕರಿಗೆ ಧನ್ಯವಾದಗಳು, ನಿಮ್ಮ ಪತ್ರಕರ್ತರಿಗೆ ಧನ್ಯವಾದಗಳು. ನಮ್ಮ ಸರ್ಕಾರಿ ನೌಕರರು ವೀರ ಯೋಧರೆಂದು ಸರ್ಕಾರ ಬಾರಿ ಬಾಯಿಲಿಂದ ಹೇಳ್ತದೆ, ಸಾರ್ವಜನಿಕರು ಹೇಳ್ತಿದ್ದಾರೆ. ನಿಜವಾದ ವೀರ ಯೋಧರಂದರೆ ಪೌರ ನೌಕರರು ಹಾಗೂ ಗಡಿ ಕಾಯುವರು, ಇವರೇ ನಿಜವಾದ ಯೋಧರು. ದಯಮಾಡಿ ನಮ್ಮ ಕಷ್ಟ ಸುಖಗಳನ್ನು ಸರ್ಕಾರ ಆದಷ್ಟು ಬೇಗ ಪರಿಗಣಿಸಿ ನಮ್ಮನ್ನು ಕೆ ಜಿ ಡಿ ಪಿ ಜಾರಿ ಮಾಡಿ, ನಮಗೆ ಸರ್ಕಾರಿ ನೌಕರರೆಂದು ಪರಿಗಣಿಸಿ ಜ್ಯೋತಿ ಜ್ಯೋತಿ ಸಂಜೀವಿನಿಯನ್ನು ಜಾರಿ ಮಾಡಿ ನಮ್ಮ ಸರ್ಕಾರದ ಎಲ್ಲ ಆದೇಶಗಳನ್ನು ನಮಗೆ ಕೂಡ ಸರ್ಕಾರಿ ನೌಕರರಿಂದ ಏನು ಕೊಡ್ತಾರೆ ಎಲ್ಲ ಸವಲತ್ತುಗಳು ನಮ್ಗೆ ಕೊಟ್ಟರೆ ಭಾಳ ಅನುಕೂಲ ಆಗ್ತದೆ ಸರ್. ದಯಮಾಡಿ ರಾಜ್ಯ ಸರ್ಕಾರ ನಮ್ಮ ಕಡೆ ಗಮನ ಹರಿಸಿ ಈ ನಮ್ಮ ಸ್ಥಳೀಯ ಸಂಸ್ಥೆಗಳನ್ನು ಕಡೆಗಣಿಸಬೇಡಿ. ನಾವು ಮೂಲತಃ ಸರ್ಕಾರದ ಒಂದು ಕಾರ್ಯರೂಪದಲ್ಲಿ ಕೆಲಸ ಮಾಡ್ತಕ್ಕಂಥ ಸಂಸ್ಥೆ. ಈ ಸಂಸ್ಥೆ ಅಂತ ಒಂದು ದಯಮಾಡಿ ಕಡೆಗಾಣಿಸ್ಬೇಡ್ರಿ. ಸರ್ಕಾರ ಆದಷ್ಟು ಬೇಗ ನಮ್ಮ ಕಡೆ ಗಮನ ಹರಿಸಲಿ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಆಮೇಲೆ ನಮ್ಮ ಶಾಖಾ, ನಮ್ಮ ಏನೈತಲ್ಲ ಸ್ಥಳೀಯ ಸಂಸ್ಥೆಯ ಶಾಸಕರು, ಆಮೇಲೆ ಸಚಿವರುಗಳು, ಮುಖ್ಯಮಂತ್ರಿಗಳು, ಈ ಸಚಿವ ಸಂಪುಟ ನಮ್ಮ ಕಡೆ ಆದಷ್ಟು ಬೇಗ ಗಮನ ಹರಿಸಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಆ ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಕರ್ನಾಟಕ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ಪೌರ ನೌಕರರ ಸಂಘಕ್ಕೆ.